19ನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಿಗೆ ಅಧಿಕೃತ ಆಮಂತ್ರಣ ನೀಡಿ ಗೌರವಿಸಿದ ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸಾಹಿತಿಗಳು. ದಿನಾಂಕ 20 ಮಾರ್ಚ್ 2024ರಂದು 19ನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ VD Aihole ಅವರನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಹಾಸಿಂ ಪೀರ್ ವಾಲಿಕಾರ್, ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಸಾಹಿತ್ಯಾಭಿಮಾನಿಗಳು ಐಹೊಳ್ಳಿ ಅವರನ್ನು ದಂಪತಿಗಳ ಸಮೇತ ಗೌರವಿಸಿ ಮಾರ್ಚ್ 23, 24ರಂದು ನಡೆಯಲಿರುವ ಸಮ್ಮೇಳನದ ಅಧಿಕೃತ ಆಮಂತ್ರಣವನ್ನು ನೀಡಿ ಗೌರವಿಸಲಾಯಿತು. ಜೀವನದಲ್ಲಿ ವೃತ್ತಿಯ ಜೊತೆಗೆ ಸಾಹಿತ್ಯವನ್ನು ಪ್ರವೃತ್ತಿಯಾಗಿಸಿಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುವುದರ ಜೊತೆಗೆ ಅನೇಕ ಯುವ ಬರಹಗಾರರಿಗೆ ಪ್ರೋತ್ಸಾಹ ನೀಡಿ ಸಾಹಿತ್ಯದ ಮಾರ್ಗದರ್ಶನ ಮಾಡಿದ ಹಿರಿಯರಲ್ಲಿ ಡಾಕ್ಟರ್ VD ಐಹೊಳೆಯವರು ಒಬ್ಬರು. ಇವರ ಗಣನೀಯ ಸಾಹಿತ್ಯ ಸೇವೆಯನ್ನು ಕಂಡು ವಿಜಯಪುರ ಜಿಲ್ಲೆಯ 19ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ ಶ್ರೀಯುತರಿಗೆ ಅಧಿಕೃತ ಆಮಂತ್ರಣ ನೀಡಿ ಗೌರವಿಸಲಾಯಿತು. ಜಿಲ್ಲಾಧ್ಯಕ್ಷರಾದ ಹಾಸಿಂ ಪೀರ್ ವಾಲಿಕಾರ್, ಕೋಶಾಧ್ಯಕ್ಷರಾದ ಡಾಕ್ಟರ್ ಸಂಗಮೇಶ್ ಮೇತ್ರಿ, ತಾಲೂಕಾ ಅಧ್ಯಕ್ಷರಾದ ಡಾಕ್ಟರ್ ಆನಂದ್ ಕುಲಕರ್ಣಿ, ಗೌರವ ಕಾರ್ಯದರ್ಶಿ ಸುಭಾಷ್ ಕೊಣ್ಣೂರ್, ಮೊಹಮ್ಮದ್ ಗೌಸ್ ಹವಾಲ್ದಾರ್, ಡಾಕ್ಟರ್ ಮಾಧವ್ ಗುಡಿ, ಸಂಘಟನಾ ಕಾರ್ಯದರ್ಶಿ ಅಭಿಷೇಕ್ ಚಕ್ರವರ್ತಿ, ನ್ಯಾಯವಾದಿ ಸಾಹಿತಿಗಳಾದ ಅಂಕಲ್ಗಿ ದಂಪತಿಗಳು, ಅನ್ನಪೂರ್ಣ ಬೆಳ್ಳಿ, ಜಿಲ್ಲಾ ಮತ್ತು ತಾಲೂಕಾ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಡಾಕ್ಟರ್ VD Aihole ಅವರ ಕುಟುಂಬದವರು, ಬಂಧು ಬಾಂಧವರು, ಇನ್ನೂ ಅನೇಕರು ಶ್ರೀಯುತರನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಐಹೊಳಿ ದಂಪತಿಗಳು ಮನತುಂಬಿ ಮಾತನಾಡಿ ಗೌರವಿಸಿದ ಪರಿಷತ್ತಿನ ಬಳಗಕ್ಕೆ, ಸಾಹಿತ್ಯಾಭಿಮಾನಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ನನ್ನ ಇವತ್ತು ಸ್ವಾಗತ ಮಾಡಿರಿ. ಆ ಸ್ವಾಗತ ಮಾಡಿದ್ದಕ್ಕಾಗಿ ಏನಪ್ಪ ಅಂದ್ರೆ ನಿಮ್ಮೆಲ್ಲರಿಗೆ ನಾನು ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಸಂತೋಷ ಜೀವನದಾಗ ಎಂದೂ ಸಿಗುವುದಿಲ್ಲ. ಆ ಸಂತೋಷ ಏನು ಮಾಡ್ತಂದ್ರೆ ನಿಮ್ಮ ಆಯುಷ್ಯ, ನಮ್ಮ ಆಯುಷ್ಯ, ಆರೋಗ್ಯ ಹೆಚ್ಚಾಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಿಮ್ಗೆ ಅನಂತ ಅನಂತ ಇನ್ನೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. Thank you sir.
ನಮ್ಮ ಯಜಮಾನರಿಗೆ ಈ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನು ಆಯ್ಕೆ ಮಾಡಿದ ನನಗೆ ಇದು ದೇವರ ಆಶೀರ್ವಾದ, ಅವರ ಶಿಷ್ಯ ಬಳಗದ ಒಂದು ಹಾರೈಕೆ ಅಂತ ಅಂದ್ಕೊಂಡಿದ್ದೀನಿ. ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋತು ಅಂದ ಹಾಗೆ ಅವ್ರ ಜೊತೆಗೆ ನನಗೂ ಒಂದು ಗೌರವ ಸಿಕ್ಕಿದ್ದು ನನ್ನ ಹಿರಿಯರ, ಗುರು ಹಿರಿಯರ, ದೇವರ ಆಶೀರ್ವಾದ. ತಮ್ಮೆಲ್ಲರಿಗೂ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.